ಮಂಗಳೂರಿನ ಶಿಕ್ಷಣ ಸಂಸ್ಥೆಗಳಲ್ಲಿ ಡ್ರಗ್ಸ್ ವ್ಯಾಪಕ, ರಾಜಕೀಯ ನಾಯಕರು ಶಾಮೀಲಾಗಿರುವ ಸಾಧ್ಯತೆ. ಪತ್ರಿಕಾಗೋಷ್ಠಿಯಲ್ಲಿ ಆತಂಕ ವ್ಯಕ್ತಪಡಿಸಿದ ಶಾಸಕ ವೈ ಭರತ್ ಶೆಟ್ಟಿ.
ಪ್ರಿಯಾಂಕ್ ಖರ್ಗೆ ಅವರ ಆಪ್ತರಾದಂಥ ಗುಲ್ಬರ್ಗದ ದಕ್ಷಿಣ ಬ್ಲಾಕ್ಸ್ನ ಕಾಂಗ್ರೆಸ್ ಅಧ್ಯಕ್ಷ ಲಿಂಗರಾಜ್ ಕಣ್ಣಿಯನ್ನ ಮಹಾರಾಷ್ಟ್ರದ ಪೊಲೀಸರು ಬಂಧಿಸಿದ್ದಾರೆ. ಲಿಂಗರಾಜ್ ಕಣ್ಣಿಯನ್ನ ಮಹಾರಾಷ್ಟ್ರ ಪೊಲೀಸರು ಮೊನ್ನೆ ಬಂಧಿಸಿದ್ದಾರೆ. ಅದು ಸಾಧಾರಣ ಇಂದು 6 ತಿಂಗಳಿಂದ ಒಂದು ವರ್ಷ, ಒಂದು ವರ್ಷದಿಂದ 6 ತಿಂಗಳ ಹಿಂದಿನ ತನಕ ಸಹ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಆ ಭಾಗದಲ್ಲಿ ಕರ್ನಾಟಕದಲ್ಲಿ ದೊಡ್ಡ ರೀತಿಯ ಡ್ರಗ್ಸ್ನ ಸಪ್ಲೈ ಇಡೀ ವ್ಯಕ್ತಿಗಳ ಮೂಲಕ ಆಗ್ತಾ ಇತ್ತು.
ಶಿಕ್ಷಣ ಕಾಶಿ ಮಂಗಳೂರಿನಲ್ಲಿ ಸಾಕಷ್ಟು ವಿದ್ಯಾ ಕೇಂದ್ರಗಳಿವೆ. ಆದರೆ ಈ ಭಾಗದಲ್ಲಿನ ಡ್ರಗ್ಸ್ ಹಾವಳಿಗೆ ಅನೇಕ ಯುವಕರು ಬಲಿಯಾಗುತ್ತಿದ್ದಾರೆ. ಇದನ್ನು ಸರ್ಕಾರ ತಡೆಯುವಲ್ಲಿ ವಿಫಲವಾಗಿದೆ. ಈ ಭಾಗಗಳಿಗೆ ತೆಲಂಗಾಣ, ಮಹಾರಾಷ್ಟ್ರ, ಕೇರಳ ಭಾಗದಿಂದ ಡ್ರಗ್ಸ್ ಪೂರೈಕೆಯಾಗುತ್ತಿದೆ. ಕರ್ನಾಟಕ ಸರ್ಕಾರದಿಂದ ಡ್ರಗ್ಸ್ ಜಾಲವನ್ನು ಸರಿಯಾಗಿ ಭೇದಿಸುವ ಪ್ರಯತ್ನಗಳು ನಡೆಯುತ್ತಿಲ್ಲ. ಜೊತೆಯಾಗಿ ರಾಜಕೀಯ ನಾಯಕರು ಇದರಲ್ಲಿ ಶಾಮೀಲಾಗಿರುವ ಸಾಧ್ಯತೆಗಳು ಆತಂಕಕಾರಿ ವಿಷಯವಾಗಿದೆ ಎಂದು ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಂಗಳೂರು ಉತ್ತರ ವಲಯದ ಶಾಸಕರಾದ ವೈ ಭರತ್ ಶೆಟ್ಟಿ ಆತಂಕ ವ್ಯಕ್ತಪಡಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗುಲ್ಬರ್ಗಾ ದಕ್ಷಿಣ kannada ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಪ್ರಿಯಾಂಕ ಖರ್ಗೆ ಆಪ್ತರಾದ ಲಿಂಗರಾಜ್ ಕಣ್ಣಿಯನ್ನ ಮಹಾರಾಷ್ಟ್ರದ ಪೊಲೀಸರು ಮಾದಕ ದ್ರವ್ಯಗಳ ಮಾರಾಟ ಸ್ವಾಧೀನ ಆರೋಪ ಅಡಿಯಲ್ಲಿ ಬಂಧಿಸಿದ್ದಾರೆ. ಆದರೆ ಕರ್ನಾಟಕ ಪೊಲೀಸರು ರಾಜಕೀಯ ಪ್ರಭಾವದಿಂದ ಬಂಧಿಸುವಲ್ಲಿ ವಿಫಲರಾಗಿದ್ದಾರೆ. ಈ ವಿಚಾರ ತಿಳಿದಿದ್ದರೂ ಕೂಡ ಪ್ರಿಯಾಂಕ ಖರ್ಗೆ ಗುಲ್ಬರ್ಗವನ್ನ ರಿಪಬ್ಲಿಕ್ ಆಫ್ ಗುಲ್ಬರ್ಗದಂತೆ ಆಡಳಿತ ಮಾಡುತ್ತಿದ್ದಾರೆ. ಡ್ರಗ್ಸ್ ಅಪರಾಧಿಗಳನ್ನ ಆಗೊಮ್ಮೆ ಈಗೊಮ್ಮೆ ಮಾತ್ರ ಸರ್ಕಾರ ಹಿಡಿಯುತ್ತದೆ. ಆದರೆ ಆ ಪ್ರಕರಣ ಮುಂದೆ ಏನಾಯಿತು ಎನ್ನುವ ಸ್ಪಷ್ಟತೆಯನ್ನ ಅವರು ಮುಂದೆ ನೀಡುವುದಿಲ್ಲ. ಡ್ರಗ್ಸ್ ಪ್ರಕರಣದಲ್ಲಿ ರಾಜಕೀಯ ವ್ಯಕ್ತಿಗಳು ಭಾಗವಹಿಸಿದ್ದಾರೆ. ಹಾಗಾಗಿ ರಾಜಕೀಯ ವ್ಯಕ್ತಿಗಳು ಈ ಬಗ್ಗೆ ಮಾತನಾಡುತ್ತಿಲ್ಲ. ಸರ್ವಜ್ಞ ಜ್ಞಾನಿಗಳಾಗಿ ಮಾತನಾಡುವ ಪ್ರಿಯಾಂಕ ಖರ್ಗೆ ಈ ಬಗ್ಗೆ ಮೌನ ವಹಿಸಿದ್ದಾರೆ. ಅವರು ಸರಿಯಾದ ತನಿಖೆಗೆ ಆಗ್ರಹಿಸಬೇಕು, ಇಲ್ಲವೇ ರಾಜೀನಾಮೆ ನೀಡಬೇಕು.
ಡ್ರಗ್ಸ್ನ ಜಾಲವನ್ನು ಭೇದಿಸಲಿಕ್ಕೆ ಪೊಲೀಸರು ಯಾಕೆ ಮುಂದಾಗಲಿಲ್ಲ? ಮಹಾರಾಷ್ಟ್ರ ಪೊಲೀಸರು ಇಷ್ಟು ಸಮಯದ ನಂತರ ಅರೆಸ್ಟ್ ಮಾಡಿದ್ದಾರೆ. ಕರ್ನಾಟಕದ ಪೊಲೀಸರು ಏನು ಮಾಡ್ತಾ ಇದ್ರು ಈ ಸಮಯದಲ್ಲಿ? ಹೋಮ್ ಮಿನಿಸ್ಟರ್ ಹೇಳ್ತಾರೆ, ನಾನು ಉಡ್ತಾ ಪಂಜಾಬ್ ಆಗ್ಲಿಕ್ಕೆ ಬಿಡುದಿಲ್ಲ ಕರ್ನಾಟಕವನ್ನ ಅನ್ನೋದು ಇಡೀ ಕರ್ನಾಟಕದ ವಿಷಯದಲ್ಲಿ ಹೇಳ್ತಾರೆ.
ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಕರ್ನಾಟಕವನ್ನ ಉಡ್ತಾ ಪಂಜಾಬ್ ಮಾಡೋದಿಲ್ಲ ಎಂದು ಹೇಳಿದರು. ಆದರೆ ಗೃಹ ಸಚಿವರಿಗೆ ಈ ಉಡ್ತಾ ಪಂಜಾಬ್ ಎನ್ನುವ ನೆನಪು ಯಾಕೆ ಬಂತು? ಈ ವಿಚಾರ ಕೇಳಿದ ನನಗೆ ಈ ಭಾಗದ ಈ ಗಂಭೀರ ಸಮಸ್ಯೆಯನ್ನ ನೋಡುವಾಗ ಕರ್ನಾಟಕ ಉಡ್ತಾ ಪಂಜಾಬ್ ಆಗ್ತಾ ಇದೆಯೋ ಎನ್ನುವ ಅನುಮಾನ ಕಾಡ್ತಾ ಇದೆ.
ಮಂತ್ರಿಗಳ ಆಪ್ತರವರು ಮತ್ತು ಅಲ್ಲಮ ಪ್ರಭು ಪಾಟೀಲ್ರವರು ಆಪ್ತ ಅದೇ ವ್ಯಕ್ತಿ.
ಇಷ್ಟು ದೊಡ್ಡ ಡ್ರಗ್ಸ್ನ ವ್ಯವಹಾರ ಮಾಡುವಾಗ ಇವರಿಗೆ ರಾಜಕೀಯವಾಗಿ ಯಾರ ಬ್ಲೆಸ್ಸಿಂಗ್ಸ್ ಇದೆ? ಪ್ರಿಯಾಂಕ್ ಖರ್ಗೆ ಅವರ ಬ್ಲೆಸ್ಸಿಂಗ್ಸ್ ಡೈರೆಕ್ಟ್ ಆಗಿದೆಯಾ ಅಥವಾ ಅಲ್ಲಮ ಪ್ರಭು ಪಾಟೀಲ್ ಅವರ ಬ್ಲೆಸ್ಸಿಂಗ್ಸ್ ಇದೆಯಾ? ಆಶೀರ್ವಾದ ಇವರದ್ದಿದೆಯಾ? ಪೊಲೀಸರನ್ನ ಬಾಯಿ ಮುಚ್ಚಿಸುವಾಗೆ ಮಾಡಿದ್ಯಾರು? ಇದೆಲ್ಲ ವಿಷಯಗಳು ಕಾಂಗ್ರೆಸ್ ಪಾರ್ಟಿಯ ಜವಾಬ್ದಾರಿ ಇರುವಂತ ಒಬ್ಬ ನಾಯಕ ಈ ವ್ಯಕ್ತಿ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಪ್ರೇಮಾನಂದ ಶೆಟ್ಟಿ, ಬಿಜೆಪಿ ಜಿಲ್ಲಾ ವಕ್ತಾರ ರಾಜ್ಗೋಪಾಲ್ ರೈ ಮುಂತಾದವರು ಉಪಸ್ಥಿತರಿದ್ದರು.
ಅಪೋಸಿಷನ್ ಅವರು ಮಾತಾಡಬೇಕು, ರೂಲಿಂಗ್ ಪಾರ್ಟಿಯವರು ಉತ್ತರ ಕೊಡಬೇಕು. ನಾವು ಏನು ಮಾತಾಡಿದ್ರು ಎಲ್ಲದಕ್ಕೆ ಸಹ ಉತ್ತರ ಕೊಡುವಂತ ಪ್ರಯತ್ನ ಮಾಡೋದು ಪ್ರಿಯಾಂಕ್ ಖರ್ಗೆ. ನಮ್ಮೆಲ್ಲರ ಮನಸ್ಸಲ್ಲಿ ಬಹಳ ತಿಳುವಳಿಕೆ ಉಳ್ಳುವಂತ ವ್ಯಕ್ತಿ ಇರ್ಬೋದು ಇವರು ಅನ್ನೋಂಥ ಮನಸ್ಸು ನಮ್ಗೆ ಸಹಿತ.